ಸ್ನೇಹಿತರೆ, ಗುರುಪೂರ್ಣಿಮೆ ಎಂಬುದು ಜ್ಞಾನೋದಯ ಅಥವಾ ವಿಕಾಸವನ್ನು ಪಡೆದ ಮತ್ತು ತಮ್ಮ ಜ್ಞಾನವನ್ನು ನೀಡಲು ಇಚ್ಛಿಸುವ ಎಲ್ಲ ಶೈಕ್ಷಣಿಕ ಮತ್ತು ಆಧ್ಯಾತ್ಮಿಕ ಗುರುಗಳನ್ನು ಗೌರವಿಸುವ ಪದ್ಧತಿಯಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹಿಂದೂ ಕ್ರಾಂತಿಕಾರಿ ಮತ್ತು ಸುಧಾರಕ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ರವರು ಸ್ಥಾಪಿಸಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾರತ ಮತ್ತು ವಿದೇಶಗಳಲ್ಲಿ ಹರಡಿರುವ ವಿವಿಧ ಶಾಖೆಗಳಲ್ಲಿ ಅಧಿಕೃತವಾಗಿ ಆಚರಿಸುವ ಆರು ಹಬ್ಬಗಳಲ್ಲಿ ಈ ಗುರುಪೂರ್ಣಿಮೆಯು ಒಂದು. ಈ ಗುರುಪೂರ್ಣಿಮೆಯ ದಿನದಂದು ಪ್ರತಿಯೊಂದು ಶಾಖೆಯಲ್ಲಿ ಗುರುದಕ್ಷಿಣೆ ಕಾರ್ಯಕ್ರಮ ಆಯೋಜಿಸುತ್ತಾರೆ. ಇದಕ್ಕೆ ಎರಡು ಕಾರಣಗಳಿವೆ. ಮೊದಲನೆಯದಾಗಿ, ಭಾರತದ ಸಂಪ್ರದಾಯವಾದ ಗುರು ಶಿಷ್ಯ ಪರಂಪರೆಯ ಪುರಾತನವಾದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಮುಂದುವರಿಸುವುದು ಹಾಗೂ ಎರಡನೆಯದು ಸಂಸ್ಥೆಯ ಕಾರ್ಯನಿರ್ವಹಣೆಗೆ ಹಣಕಾಸು ವ್ಯವಸ್ಥೆ ಮಾಡುವುದಾಗಿದೆ. ಈ ಗುರುದಕ್ಷಿಣೆಗಳನ್ನು ಸ್ವಯಂ ಸೇವಕರಿಂದ ಮಾತ್ರ ಪಡೆಯುವುದು ಈ ಸಂಘದ ಉದ್ದೇಶವಾಗಿದೆ. ಹೀಗಾಗಿ ಗುರುದಕ್ಷಿಣೆಯನ್ನು ಒಂದು ಸಾಂಸ್ಥಿಕ ಚಟುವಟಿಕೆಯಾಗಿ ರೂಪಿಸಲಾಯಿತು. ಸ್ವಯಂ ಸೇವಕರು ಸೈದ್ಧಾಂತಿಕವಾಗಿ ತರಬೇತಿ ಪಡೆಯುವುದರ ಜೊತೆಗೆ ಸಂಘಟನಾ ಕಾರ್ಯವನ್ನು ನಿರ್ವಹಿಸಲು ಬಳಸಲಾ ಬಳಸಲಾಗುವ ಆರ್ಥಿಕ ಕೊಡುಗೆಗಳನ್ನು ನೀಡುವ ರೀತಿಯಲ್ಲಿ ಇದನ್ನು ರೂಪಿಸಲಾಗಿದೆ. ಭಗವದ್ಧ್ವಜವನ್ನು ಸಾಮಾನ್ಯವಾಗಿ ಕರೆಯಲ್ಪಡುವ ಧ್ವಜವನ್ನು ಆರ್ ಎಸ್ ಎಸ್ನವರು ಗುರು ಎಂದು ಪರಿಗಣಿಸುತ್ತಾರೆ. ಇಲ್ಲಿ ಆರಂಭಿಕದಲ್ಲಿ ಹೆಡ್ಗೇವಾರ್ ರವರನ್ನು ಗುರು ಎಂದು ಸೂಚಿಸಿದಾಗ ಶ್ರೀಯುತ ಹೆಡ್ಗೇವಾರ್ ರವರು ವ್ಯಕ್ತಿ ಪೂಜೆಗಿಂತ ವ್ಯಕ್ತಿತ್ವ ಪೂಜೆ ದೊಡ್ಡದು ಎಂದು ತಿಳಿಸಿ ಕೇಸರಿ ಧ್ವಜವನ್ನು ಆರ್ ಎಸ್ ಎಸ್ ಸಂಸ್ಥೆಯ ಗುರುವಾಗಿ ಸೂಚಿಸುತ್ತಾರೆ. ಅಂದಿನಿಂದ ಇಂದಿನವರೆಗೂ ಆರ್ ಎಸ್ ಎಸ್ಗೆ ಕೇಸರಿ ಧ್ವಜವೇ ಗುರುವಾಗಿರುತ್ತದೆ. ಸಂಘದ ಸದಸ್ಯರು ಸಹ ಅದನ್ನು ಒಪ್ಪಿ ಅದಕ್ಕೆ ಗೌರವಿಸಿ ಪೂಜಿಸುತ್ತಾರೆ. ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಗುರುಪೂರ್ಣಿಮೆಯನ್ನು ಆಚರಿಸುತ್ತಾ ಧ್ವಜವನ್ನು ಗುರುವಾಗಿ ಪೂಜಿಸುತ್ತಾ ಬಂದಿದೆ. ಇಲ್ಲಿ ಗುರುವೇ ಸರ್ವೋಚ್ಚ ಸ್ಥಾನವಾಗಿದೆ. ಈ ದಿನ ಸ್ವಯಂ ಸೇವಕರು ತಾವು ಭಕ್ತಿಪೂರ್ವಕ ಕಾಣಿಕೆಗಳನ್ನು ಅದರ ಬಲಿಪೀಠದಲ್ಲಿ ಇಡುತ್ತಾರೆ. ಇದನ್ನು ಗುರುದಕ್ಷಿಣೆ ಎಂದು ಕರೆಯುತ್ತಾರೆ. ಗುರುದಕ್ಷಿಣೆ ಕಾರ್ಯಕ್ರಮವು ಕೇಸರಿ ಧ್ವಜವನ್ನು ಗುರುವಿನಂತೆ ಪರಿಗಣಿಸುವ ವರ್ಷಪೂರ್ತಿ ನಡೆಯುವ ಪದ್ಧತಿಯ ಪರಾಕಾಷ್ಠೆಯಾಗಿದೆ. ಗುರುದಕ್ಷಿಣೆ ಕಾರ್ಯಕ್ರಮಗಳು ಸಾಮಾನ್ಯವಾಗಿ ಮಣ್ಣಿನ ದೀಪಗಳು ಮತ್ತು ಧೂಪದ್ರವ್ಯದ ಕೋಲುಗಳನ್ನು ಬೆಳಗುವುದೊಂದಿಗೆ ಪ್ರಾರಂಭವಾಗುತ್ತದೆ. ಮೌನ ಮತ್ತು ವಾತಾವರಣದ ಪ್ರದೇಶವಾಗಿರುತ್ತದೆ. ಎಲ್ಲರೂ ಗುರುಗಳನ್ನು ಸ್ವಾಗತಿಸಿ ಸ್ತುತಿಸಿ ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಮೂಲಕ ಕೆಲವು ಶ್ಲೋಕಗಳನ್ನು ಪಠಿಸುತ್ತಾರೆ. ಅಲ್ಲದೆ ಸ್ವಯಂ ಸೇವಕರು ಭಾರತದ ಸುವರ್ಣಯುಗ ನೆನಪಿಸಿಕೊಳ್ಳುವ ಮತ್ತು ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಯ ಭಾಗವಾಗುವ ಮೂಲಕ ಆ ಯುಗವನ್ನು ಮರಳಿ ತರುವುದಾಗಿ ಪ್ರತಿಜ್ಞೆ ಮಾಡುವ ಮೂಲಕ ಕೆಲವು ದೇಶಭಕ್ತಿ ಗೀತೆಗಳನ್ನು ಒಟ್ಟಿಗೆ ಹಾಡುತ್ತಾರೆ. ನಂತರ ಗುರುವಿಗೆ ಒಬ್ಬೊಬ್ಬರಾಗಿ ಹೂವನ್ನು ಅರ್ಪಿಸುತ್ತಾರೆ. ತಮ್ಮ ನೇರ ಬಲ ಅಂಗೈಯನ್ನು ನೆಲಕ್ಕೆ ಸಮಾಂತರವಾಗಿ ಇರಿಸಿ ಧ್ವಜಕ್ಕೆ ತಲೆಬಾಗುತ್ತಾರೆ. ಹಿರಿಯ ಆರ್ ಎಸ್ ಎಸ್ ಸ್ವಯಂ ಸೇವಕರಿಂದ ಅಥವಾ ಹೊರಗಿನ ಯಾವುದೇ ಒಂದು ಜ್ಞಾನಿಗಳಿಂದ ಒಂದು ಭಾಷಣವನ್ನು ಸಹ ಮಾಡಿಸುತ್ತಾರೆ. ಕೊನೆಯಲ್ಲಿ ಇದಾದ ಮೇಲೆ ಸಂಘದ ಸದಸ್ಯರು ತಮ್ಮ ಇಚ್ಛೆಯಂತೆ ದಕ್ಷಿಣೆ ಹಣವನ್ನು ಲಕೋಟೆಯಲ್ಲಿ ಇಟ್ಟು ಕೊಡುತ್ತಾರೆ. ಇದು ಆರ್ ಎಸ್ ಎಸ್ನಲ್ಲಿ ಆಚರಿಸುವ ಗುರುಪೂರ್ಣಿಮೆಯ ಮಹತ್ವವಾಗಿದೆ. ಈ ವರ್ಷ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರ ಪೂರ್ಣಿಮಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಹಾಗೂ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.